ಬಳ್ಳಾರಿಯಲ್ಲಿ ಬ್ಯಾನರ್ ವಿಚಾರಕ್ಕೆ ಫೈರಿಂಗ್ ಪ್ರಕರಣ ಗಲಭೆ ಬಳಿಕ ರೆಡ್ಡಿ ಬ್ರದರ್ಸ್ ಹಾಗೆ ರಾಮುಲು ಫುಲ್ ಅಲರ್ಟ್ ಆಗಿದ್ದಾರೆ. ಬಳ್ಳಾರಿಯಲ್ಲಿ ಮತ್ತೆ ರಾಜಕೀಯ ಪ್ರಾಬಲ್ಯವನ್ನ ಸಾಧಿಸೋಕೆ ತಂತ್ರಗಾರಿಕೆ ಹೆಣಿತಾ ಇದ್ದಾರೆ. ಗಲಭೆಯನ್ನ ರಾಜಕೀಯ ಅಸ್ತ್ರವಾಗಿಸೋಕೆ ರೆಡ್ಡಿ ಮತ್ತೆ ರಾಮುಲು ಪ್ಲಾನ್ ಮಾಡಿದ್ದಾರೆ. ಹೀಗಾಗಿನೇ ಜನವರಿ 17ಕ್ಕೆ ದೊಡ್ಡ ಮಟ್ಟದ ಹೋರಾಟಕ್ಕೆ ಸಿದ್ಧತೆ ಮಾಡಿಕೊಳ್ತಾ ಇದ್ದಾರೆ. 30,000 ಜನರನ್ನ ಸೇರಿಸಿ ರಾಜಕೀಯ ಲಾಭಕ್ಕೆ ಸ್ಟ್ರಾಟಜಿ ಹೆಣಿತಾ ಇದ್ದಾರೆ. ಭರತ್ ರೆಡ್ಡಿ, sateesh reddy ಬಂಧನಕ್ಕೆ ಆಗ್ರಹಿಸಿ ಪಾದಯಾತ್ರೆ ಮಾಡ್ತಾರೆ. ರಾಜ್ಯ, ಕೇಂದ್ರ ಬಿಜೆಪಿ ನಾಯಕರನ್ನ ಬಳ್ಳಾರಿ ಕರೆಸುವಂಥ ಒಂದು ಪ್ಲಾನ್ ಇದೆ. ಹಲವು ವರ್ಷಗಳ ಬಳಿಕ ಮತ್ತೆ ಒಂದೇ ವೇದಿಕೆಯಲ್ಲಿ ಶಕ್ತಿ ಪ್ರದರ್ಶನವನ್ನು ಮಾಡಲಿದ್ದಾರೆ. ಪಾದಯಾತ್ರೆ ವಿಚಾರಕ್ಕೆ ವಿಜೇಂದ್ರ ಅವ್ರನ್ನ ಭೇಟಿ ಮಾಡಿದ ರಾಮುಲು ಅವರು ಪಾದಯಾತ್ರೆಯ ಪರಿಕಲ್ಪನೆ ಕುರಿತಂತೆ ಚರ್ಚೆಯನ್ನು ನಡೆಸಿದ್ದಾರೆ. ನೋಡಿ, ಒಂದು ವೇದಿಕೆ ಸಿಕ್ಕಂಗಾಗಿದೆ. ಬಿಜೆಪಿ ಈ ಹಿಂದೆ ಬಳ್ಳಾರಿ ಬಿಜೆಪಿಯ ಭದ್ರಕೋಟೆ ಆಗಿತ್ತು, ಆದರೆ ಈಗ ಛಿದ್ರ ಛಿದ್ರ ಆಗಿದೆ. ಕಾಂಗ್ರೆಸ್ನ ಹೆಚ್ಚಿನ MLAಗಳಲ್ಲಿ ಆರಿಸಿ ಬಂದಿದ್ದಾರೆ. ಸ್ವತಃ ರಾಮುಲು ಕೂಡ ಸೋತರು ಅಲ್ಲಿ ನಾಗೇಂದ್ರ ಅವ್ರ ವಿರುದ್ಧ. MP ಚುನಾವಣೆಯಲ್ಲಿ ಕೂಡ ಸೋತರು. ಹಾಗಾಗಿನೇ ಈಗ BJPಗೆ ಅಲ್ಲಿ ಒಂಥರ ನೆಲೆ ಇಲ್ದಂಗೆ ಆಗ್ಬಿಟ್ಟಿತ್ತು. ರೆಡ್ಡಿ ಕೂಡ ಏನು ಹೊರಗಡೆ ಇದ್ದರು, ಬಳ್ಳಾರಿಯಿಂದ ಹೊರಗಡೆ ಇದ್ದರು. ಈಗ ಅವ್ರಿಗೆ ಅವಕಾಶ ಸಿಕ್ಕಿದೆ. ಅಲ್ಲಿ ಅವರ ಸಹೋದರ ಹೆಂಡತಿ ಅವರು ಕೂಡ ಸೋಲ್ಬೇಕಾಯಿತು, nara bharath reddy ಗೆದ್ದರು. ಹಾಗಾಗಿನೇ ಕಾಂಗ್ರೆಸ್ ಶಕ್ತಿಯಲ್ಲಿ ಜಾಸ್ತಿ ಆಗಿದೆ. ಇದೇ ವಿಚಾರವನ್ನು ಬ್ಯಾನರ್ ಗಲಾಟೆನ ದೊಡ್ಡ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿ ಪಾದಯಾತ್ರೆಯನ್ನು ಮಾಡಿ ರಾಜಕೀಯ ಲಾಭವನ್ನು ಮಾಡಿಕೊಳ್ಬೇಕು ಅನ್ನುವಂಥ ಪ್ಲಾನ್ನ ರಾಮುಲು ಹಾಗೆ ರೆಡ್ಡಿ ಬ್ರದರ್ಸ್ ಮಾಡ್ತಾ ಇದ್ದಾರೆ. ಮತ್ತು ಎಲ್ಲರೂ ಒಂದಾಗಿದ್ದಾರೆ. ನೋಡಿ, janardhan reddy ಅವರು, ಅವ್ರ ಅಣ್ಣ ತಮ್ಮಂದ್ರೆ ಮೂರು ಜನ ಕೂಡ ಮೂರು ದಿಕ್ಕಂತ ಇದ್ದರು ಅವ್ರು ಮೊದಲು. ಸೋಮಶೇಖರ್ ರೆಡ್ಡಿ, ಕರುಣಾಕರ್ ರೆಡ್ಡಿ, janardhan reddy ಅಲ್ಲಿ ಎಲೆಕ್ಷನ್ಗೆ ಬಂಡಾಯ ಹಾಕಿದ್ರಲ್ವ. ಹಾಗಾಗಿನೇ ಈಗ ಈ ಒಂದು ಘಟನೆ ಆದಮೇಲೆ ಎಲ್ಲರೂ ಬಂದು ಅಣ್ಣ ತಮ್ಮ ಅಂಥೇಳಿ ಒಟ್ಟಿಗೆ ಕಾಣಿಸಿಕೊಳ್ಳೋಕೆ ಅವರು ಶುರು ಮಾಡಿದರು. ಮತ್ತು ರಾಮುಲು ಕೂಡ ಅಷ್ಟೇ, ಅವರ ಒಂದು ವೈಮನಸ್ಸಿತ್ತು janardhan reddy ಅವ್ರ ಜೊತೆಗೆ. ಈಗೆಲ್ಲವನ್ನು ಮುನಿಸನ್ನು ಮರೆತು ಮತ್ತೆ ಬ್ರದರ್ಸ್ ಏನಿದ್ದಾರೆ, ಅಂದರೆ ಚಡ್ಡಿ ದೋಸ್ತುಗಳಂತ ಏನು ಹೇಳ್ತಾರೆ, ಇಬ್ಬರು ಕೂಡ ಒಂದಾಗಿದ್ದಾರೆ. ಇವೆಲ್ಲವನ್ನ ನೋಡ್ತಾ ಇದ್ದರೆ ಕಾಂಗ್ರೆಸ್ಗೆ ಡ್ಯಾಮೇಜನ್ನು ಮಾಡಲಿಕ್ಕೆ ವಿಜೇಂದ್ರ ಅವ್ರನ್ನ ಭೇಟಿಯಾಗಿ ಆ ಪರಿಕಲ್ಪನೆ ಬಗ್ಗೆ ಅವರಿಗೆ ಮಾಹಿತಿ ಕೊಟ್ಟಿದ್ದಾರೆ.